ನಿಮಗೆಲ್ಲ Bhavya ಅವರ ಬಗ್ಗೆ ಗೊತ್ತೇ ಇರುತ್ತೆ ಅಂತ ಅದ್ಭುತವಾದಂಥ ನಟಿ. ಇಲ್ಲಿಯ ತನಕ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆ ಒಂದು ಸಮಯದಲ್ಲಿ ಎಲ್ಲ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಜೊತೆ ನಟಿಸಿ ಬಿಟ್ಟಿದ್ದಾರೆ. ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್, ಶಂಕರ್ ನಾಗ್, ಅನಂತ್ ನಾಗ್, ರವಿಚಂದ್ರನ್, ವಿನೋದ್ ಆಳ್ವ, ವಿಜಯ್ ಕಾಶಿ, ಈಗ ಪ್ರತಿಯೊಬ್ಬರ ಹೀರೋಗಳ ಜೊತೆ ಕೂಡ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಆ ಒಂದು ಸಮಯದಲ್ಲಿ ಬಹಳಷ್ಟು ಫೇಮಸ್ನಲ್ಲಿದ್ದರು. ಅಂದರೆ 2000 ಇಸ್ವಿಯಲ್ಲಿ. ಇವರಿಗೆ ಈಗ ಸದ್ಯಕ್ಕೆ 57 ವರ್ಷ. ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ ಸದ್ಯಕ್ಕೆ, ಯಾಕೆಂದರೆ ಸಿನಿಮಾ ಶೂಟಿಂಗ್ ಅದು ಇದು ಇರುತ್ತಲ್ಲ. ಆದರೆ ಇವರು ಮದುವೆ ಬಳಿಕ ಇವರು ಮುಖೇಶ್ ಅವರನ್ನ ಮದುವೆ ಆಗಿದ್ದ ನಂತರ ಮುಂಬೈಗೆ ಹೋಗಿ ಸೆಟ್ಲ್ ಆಗಿಬಿಟ್ರು. ಅಲ್ಲಿ ಮುಖೇಶ್ ಅವರು ಬಿಸ್ನೆಸ್ ಮ್ಯಾನ್ ಆಗಿದ್ರು. ಒಂದು 4-5 ವರ್ಷಗಳ ಕಾಲ ಬ್ರೇಕನ್ನು ತಗೊಂಡಿದ್ರು. ಈಗ ಮತ್ತೆ ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದಾರೆ. ವರ್ಷಕ್ಕೊಂದು ಸಿನಿಮಾ ಆದರೂ ಫಿಕ್ಸ್ ಆಗಿರುತ್ತೆ. ಇತ್ತೀಚೆಗಷ್ಟೇ ಅವತಾರ ಪುರುಷ ಸಿನಿಮಾದಲ್ಲಿ ನಟಿಸಿದ್ದಾರೆ. ಶರಣ್ ಅವರ ತಾಯಿಯ ಪಾತ್ರದಲ್ಲಿ ನಿಭಾಯಿಸಿದ್ದಾರೆ. ನೀವು ನೋಡಿರ್ಬೋದು, ಅವತಾರ ಪುರುಷ ಚೆನ್ನಾಗಿರುವಂತಹ ಸಿನಿಮಾ ಅದು ಶರಣ್ ಅವರದ್ದು. ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಈಗಲೂ ಕೂಡ ನಟಿಸುತ್ತಿದ್ದಾರೆ. ಜೊತೆಗೆ ಕಿರುತೆರೆಯಲ್ಲಿ ಕೂಡ ಸಕ್ರಿಯರಾಗಿರ್ತಾರೆ. ಸಿನಿಮಾ ಆಫರ್ಸ್ಗಳು ಒಳ್ಳೆ ರೀತಿಯಲ್ಲಿ ಇವರಿಗೆ ಸಿಗ್ತಾ ಇದೆ. ನಟನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಅದೀಗ ಮೊದಲ ಬಾರಿಗೆ ಮಗಳ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿರ್ತಾರೆ Bhavya. ಇವರ ಫೋಟೋಸ್ಗಳು ಸಾಕಷ್ಟು ನೀವು ನೋಡಿರ್ತೀರ, ಆಗಾಗ ಇವರೇ ಶೇರ್ ಮಾಡ್ಕೊಳ್ತಿರ್ತಾರೆ. ಪತಿಯ ಜೊತೆನೂ ಕೂಡ ಅಷ್ಟೇ. ಆದರೆ ಮಗಳ ಫೋಟೋವನ್ನು ಅಪರೂಪಕ್ಕೊಮ್ಮೆ ಶೇರ್ ಮಾಡ್ಕೊಳ್ಳೋದು, ಆದರೆ ಇವತ್ತು ಶೇರ್ ಮಾಡ್ಕೊಂಡಿದ್ದಾರೆ. ಎಲ್ಲ ಕಡೆ ಫೈಲ್ ಅಭಿಮಾನಿಗಳು ಸಹ ಮಗಳನ್ನು ನೋಡಿ ಖುಷಿಪಟ್ಟಿದ್ದಾರೆ. ಮಗಳು ಕೂಡ ಮಾಡರ್ನ್ ಮತ್ತು ಯಂಗ್ ಆಗಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ Bhavya ಅವರು ಮಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಸಿನಿಮಾ ರಂಗದಿಂದ ದೂರವಿಟ್ಟಿದ್ದಾರೆ Bhavya ಅವರು ಮಗಳನ್ನು. ನಿಮಗೂ ಕೂಡ ಈ ನಟಿ ಇಷ್ಟವಾಗಿದ್ದರೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಹಾಗೆ Bhavya ಮಗಳು ಹೇಗಿದ್ದಾರೆ ಎಂಬುದನ್ನು ಕೂಡ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ನಮ್ಮ ಚಾನಲ್ನ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.